ನೀವು ಮನೆಯನ್ನ ಕಟ್ಟಬೇಕು ಅಂತ ಹೇಳಿದ್ರೆ the best layout ಇದು.
ಸೊ ನಮ್ಮ ಲೇಔಟ್ಗೆ ಕಾವೇರಿ ಕನೆಕ್ಷನ್ ಕೂಡ ಬರುತ್ತೆ ಸರ್.
ಎಸ್, ವೈಡ್ ಆಸ್ಫಾಲ್ಟೆಡ್ ರೋಡ್ಸ್ ಇರ್ಬೋದು, ಜಾಗಿಂಗ್ ಟ್ರ್ಯಾಕ್ ಇರ್ಬೋದು, ಸೋಲಾರ್ ಸ್ಟ್ರೀಟ್ ಲೈಟ್ ಇರ್ಬೋದು, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇರ್ಬೋದು, ಲ್ಯಾಂಡ್ಸ್ಕೇಪ್ ಗಾರ್ಡನ್ ಇರ್ಬೋದು, ಎಲೆಕ್ಟ್ರಿಸಿಟಿ ಸ್ಟ್ರೀಟ್ ಲೈಟ್ ಇರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಇದೆ.
ಎಂಟ್ರೆನ್ಸ್ ಮೈನ್ ರೋಡ್ ಎಲ್ಲ 40 ಫೀಟ್ ರೋಡ್ ಬರುತ್ತೆ. ಸೊ ನೀವು ಸಬ್ ರೋಡ್ಸ್ ಬಂದ್ರೆ 30 ಫೀಟ್ ರೋಡ್ ಬರುತ್ತೆ.
ಹಾ ಹಾ
ಈ ಸೇಲ್ ಆಗಿದ ತಕ್ಷಣ, ರಿಜಿಸ್ಟ್ರೇಷನ್ ಆಗಿದ ತಕ್ಷಣ ಕಸ್ಟಮರ್ ಕರ್ಸ್ಬಿಟ್ಟು ಅವ್ರ ಕೈಲೆಲ್ಲ ಸ್ಟಿಕ್ಕರ್ ಪ್ಲೇಸ್ ಮಾಡಿಸ್ತೀವಿ.
ಓಕೆ. ಓ ಹೋ ಹೋ, ಓಕೆ,
ಸೊ ಅವ್ರ ಸೈಟ್ಗೆ ನಮ್ಮ ಸೈಟ್ ಸೋಲ್ಡ್ ಆಗಿದೆ ಅಂತ ಅವ್ರ ಕೈಲೆಲ್ಲ ಸ್ಟಿಕ್ಕರ್ ಪ್ಲೇಸ್ ಮಾಡಿಸ್ಬಿಡ್ತೀವಿ.
ಎಸ್,
ಸರ್, ನಮ್ದು ಪ್ರೈಸ್ ಬಂದ್ಬಿಟ್ಟು ಇಲ್ಲಿ ಸ್ಟಾರ್ಟಿಂಗ್ ಫ್ರಮ್ 1300 ಇದೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ನಿಮ್ಮ heggadde Studio ಕಡೆಯಿಂದ ಬರೋ ಕಸ್ಟಮರ್ಸ್ಗೆ ನಾನು ಸ್ಟ್ರೈಟ್ ಅವೇ ₹75 ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
ಓಕೆ, ವಾವ್.
ನಮ್ಮ ಲೇಔಟಿಂದ ಹುಣಸೂರಿಗೆ ಜಸ್ಟ್ 3 ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಅಷ್ಟೇ 65 ಸೈಟ್ಸ್ಗಳು ಮಾತ್ರ ಇಲ್ಲಿ ಅವೈಲೇಬಲ್ ಇರುವಂಥದ್ದು.
ಸೊ Karnataka ಬ್ಯಾಂಕಲ್ಲಿ ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ, ICICI ಬ್ಯಾಂಕಲ್ಲಿ ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ, LIC ಬ್ಯಾಂಕಲ್ಲಿ ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ.
ಹಾಂ ಹಾಂ
In case of any legal issues ಅಂತ ಅವ್ರು ಫೈಂಡ್ ಔಟ್ ಮಾಡಿದ್ರೆ, whatever amount they have paid, within 15 working days ಅಲ್ಲಿ ಫುಲ್ ಅಮೌಂಟ್ ರೀಫಂಡ್ ಮಾಡ್ತೀವಿ.
ಹಾಂ ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಮೈಸೂರಿಗೆ ಬಂದಿದ್ದೀನಿ. ನೋಡಿ, ನಮ್ಮ ರೈಟಿಗೆ ನೋಡಿದ್ರೆ ಇದು ಮಡಿಕೇರಿ ಮಂಗಳೂರು ಹೈವೇ. ಇದು ಹೈವೇ ಪಕ್ಕದಲ್ಲೇ ಇರುವಂತಹ Upkar Ventures ಅವರ ಒಂದಿಷ್ಟು ಸೈಟ್ಸ್ಗಳನ್ನು ತೋರಿಸೋಣ ಅಂತಾನೆ ಇವತ್ತು ನಾನು ಮೈಸೂರಿಗೆ ಬಂದಿರುವಂಥದ್ದು. ನಿಮಗೆ ನನ್ನ ಹಿಂದೆ ಕಾಣಿಸ್ತಿದೆಯಲ್ಲ, ಇದು Upkar VINTAGE. ಸಿನ್ಸ್ 1974 ಇಂದ ಇವರು ಜನಗಳಿಗೆ ಸರ್ವಿಸನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಟ್ಟು 18 ಎಕರೆ ಜಾಗ ಇದೆ. ಸೊ 18 ಎಕರೆಯಲ್ಲಿ ನೀವು ಇವತ್ತೇ ಬಂದು ನನಗೆ ಓಕೆ ಅಂತ ಹೇಳಿ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನೀವು ಇಮ್ಮಿಡಿಯೇಟ್ ಮನೆ ಕಟ್ಟೋದಕ್ಕೆ ಅವಕಾಶಗಳು ಕೂಡ ಇದೆ. ನನಗೆ ಒಂದು ರೌಂಡ್ ಒಳಗಡೆ ಹೋದಾಗ ಖುಷಿಯಾಗಿದ್ದೇನು ಗೊತ್ತಾ, ಸುಮಾರು ಜನ ನಾವು ಬೆಂಗಳೂರಲ್ಲಿ ನೋಡ್ತಾ ಇರ್ತೀವಿ, ಸೈಟ್ಸ್ ಅನ್ನ ತಗೊಂಡು ಹಾಗೆ ಇಟ್ಟಿರ್ತಾರೆ. ಮತ್ತೊಂದಿಷ್ಟು ಜನ ಸೈಟ್ಸ್ ತಗೊಳ್ಳೋದೇ ಮನೆಯನ್ನ ಕಟ್ಟಬೇಕು ಅನ್ನುವಂಥ ಉದ್ದೇಶದಿಂದ. ಹಾಗಾಗಿ ಇಲ್ಲಿ ನೀವು ಸೈಟ್ಸ್ ಅನ್ನ ತಗೊಂಡ್ರೆ ನಿಮ್ಗೆಲ್ಲಾ ಡೆವಲಪ್ಮೆಂಟ್ಗಳು ಕಂಪ್ಲೀಟ್ ಆಗಿದೆ. ಜೊತೆಗೆ ಇದು RERA Approved ಕೂಡ ಆಗಿರುವಂತಹ ಪ್ರಾಪರ್ಟಿ. ನೀವು ಮನೆಯನ್ನ ಕಟ್ಟಬೇಕು ಅಂತ ಹೇಳಿದ್ರೆ the best layout ಇದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೋಡಿ, ಇಲ್ಲಿ ಒಂದಿಷ್ಟು ಪಾಯಿಂಟ್ಸ್ಗಳಿದೆ. ಅಂದ್ರೆ ನಿಮ್ಗೆ ಯಾವುದೇ ಫೆಸಿಲಿಟೀಸ್ ಬೇಕಾದ್ರೂ ಇಲ್ಲಿ ಸಿಗುತ್ತೆ. CCTV ಇರ್ಬೋದು, ಓವರ್ ಹೆಡ್ ವಾಟರ್ ಟ್ಯಾಂಕ್ ಇರ್ಬೋದು, 24 ಅವರ್ ಸೆಕ್ಯೂರಿಟಿ ಇರ್ಬೋದು, ಕಾನ್ಸೆಪ್ಟ್ ಬೇಸ್ಡ್ ಪಾರ್ಕ್ ಇರ್ಬೋದು, ಪ್ರತಿಯೊಂದು ಕೂಡ ಇದ್ರ ಒಳಗಡೆ ಇದೆ. ಇಲ್ಲಿ ಜನರಲ್ ಮ್ಯಾನೇಜರ್ ಕೂಡ ಇದ್ದಾರೆ. ಅವರಿಂದ ಒಂದಿಷ್ಟು ಮಾಹಿತಿ ಇವತ್ತು ಈ ಒಂದು ಲೇಔಟ್ ಬಗ್ಗೆ ಕೊಡೋಣ ಅನ್ಕೊಂಡಿದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಹೇಗಿದ್ದೀರಿ?
ಸರ್ ನಮಸ್ಕಾರ. ಹಾ, ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಎಸ್ ಎಸ್, ತುಂಬಾ ಚೆನ್ನಾಗಿದ್ದೀನಿ. ಈ ರೋಡೇ ಒಂಥರ ಸಿಕ್ಕಾಪಟ್ಟೆ ರಶ್ ಇದೆ ಸರ್, ತುಂಬಾ ರಶ್ ಇದೆ.
ಹೌದು, ತುಂಬಾ ರಶ್ ಇರುತ್ತೆ ಈ ರೋಡ್. ಹೌದು
ಆಮೇಲೆ ಒಳಗಡೆ ಹೋದ್ರೆ ಸುಮಾರು 301 ಸೈಟ್ಸ್ಗಳು ಇಲ್ಲಿ ಅವೈಲೇಬಲ್ ಇತ್ತು ಈ ಹಿಂದೆ ಅನ್ನೋದನ್ನ ಕೇಳ್ಪಟ್ಟಿದೆ. ಆದ್ರೆ ಈಗ ನಾವು ವಿಡಿಯೋ ಮಾಡೋಕ್ ಬಂದಾಗ ಅಷ್ಟಿಲ್ಲ ಸರ್, ಒಂದ್ 40-50 ಇರಬಹುದು ಅಂತ ನಿಮ್ಮವ್ರು ಹೇಳಿದ್ರು.
ಹೌದು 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 ಹೌದು.
ನಾನು ಕಂಪ್ಲೀಟ್ ನಿಮ್ಗೆ ಅದ್ರದ್ದು ಏನ್ ಮ್ಯಾಪ್ ಇದೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸರ್.
ಈ Upkar VINTAGE ಎಷ್ಟು ಸಮಯದಿಂದ ಇಲ್ಲಿ ಲೇಔಟ್ ಅನ್ನ ಮಾಡಿ ಸೇಲ್ ಮಾಡ್ತಾ ಇದೆ, ಮತ್ತೆ ಇಲ್ಲಿ ಏನಾದ್ರೂ ಸೈಟ್ಸ್ ಅನ್ನ ತಗೊಂಡ್ರೆ ನಮ್ಮ ವೀಕ್ಷಕರಿಗೆ ಏನ್ ಬೆನಿಫಿಟ್ ಇದೆ ಅಂತ?
ಸರ್, ಇದು ನಮ್ದು Upkar ventures private limited ಅಂತ ಕಂಪನಿ. ಸೊ ಇದು ನಮ್ಮ ಪ್ರಾಜೆಕ್ಟ್ ನೇಮ್ ಬಂದು Upkar VINTAGE.
Yes sir. Okay
C, ನಾವು Upkar Ventures Private Limited since 1974 ಇಂದ ಇದೀವಿ ಮಾರ್ಕೆಟ್ ಅಲ್ಲಿ.
okay okay okay.
So ನಾವು ಈ ಲೇಔಟ್ ಮಾಡಿ 3 ವರ್ಷ ಆಗಿದೆ ಈಗ.
3 ವರ್ಷ. ಓಕೆ.
ಟೋಟಲ್ 18 ಎಕರೆಯಲ್ಲಿ ಡೆವಲಪ್ ಮಾಡಿರೋದು.
ಹಾಂ ಹಾಂ.
ಸೊ 301 ಸೈಟ್ ಮಾಡಿದೀವಿ.
ಓಕೆ.
ಸೊ ನಾವು ಮಾರ್ಕೆಟಿಂಗ್ ಪ್ರಾಪರ್ ಸ್ಟಾರ್ಟ್ ಮಾಡಿ 1.5 ವರ್ಷದಿಂದ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿದೀವಿ ಇಲ್ಲಿ.
ಹಾಂ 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 ಹಾಂ
ಸೊ ನಮ್ಮದು ಅವೈಲೇಬಲ್ ಸ್ಟಾರ್ಟ್ ಮಾಡಿದಾಗ 301 ಸೈಟ್ ಇತ್ತು.
ಹಾಂ.
ಇವಾಗ ಪ್ರೆಸೆಂಟ್ಲಿ ಎಕ್ಸಾಕ್ಟ್ಲಿ 65 ಸೈಟ್ ಅವೈಲೇಬಲ್ ಇದೆ.
65 ಸೈಟ್ಸ್ಗಳು ಮಾತ್ರ ಇಲ್ಲಿ ಅವೈಲೇಬಲ್ ಇರುವಂಥದ್ದು. ನೋಡಿ ವೀಕ್ಷಕರೇ, ನಾವೆಲ್ಲ ಸೈಟ್ಸನ್ನು ತಗೋಬೇಕು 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 ಅಂತ ಇರ್ತೀವಿ, ತುಂಬ ಲೇಔಟ್ಗಳಿಗೆ ವಿಸಿಟು ಕೂಡ ಮಾಡಿರ್ತೀವಿ. ಆದರೆ ನನಗೆ ವೈಯಕ್ತಿಕವಾಗಿ ಅನಿಸಿದ್ದು, ಈ ರೀತಿ ಡೆವಲಪ್ಮೆಂಟ್ ಮಾಡಿರುವಂಥ ಸೈಟ್ಸು ಅಥವಾ ಲೇಔಟ್ಸಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಜವಾಗಿಯೂ ನಿಮ್ಮ ಇನ್ವೆಸ್ಟ್ಮೆಂಟ್ ಒಂದು ವರ್ತ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸರ್, ಈಗ ಇಲ್ಲಿ ಇರುವಂತಹ 65 ಸೈಟ್ಸ್ಗಳು ಮಾತ್ರ ಅವೈಲೇಬಲ್ ಇದೆ.
65 ಸೈಟ್ ಈಗ ಅವೈಲೇಬಲ್ ಇದೆ. ಹೌದು
ಈ ಎಲ್ಲಾ ಸೈಟ್ಸ್ಗಳಿಗೂ ಬ್ಯಾಂಕ್ ಫೆಸಿಲಿಟೀಸ್ ಅಂದ್ರೆ ಬ್ಯಾಂಕ್ ಲೋನ್ ಫೆಸಿಲಿಟೀಸ್ ಎಲ್ಲ ಇದೆಯಲ್ವಾ?
ಸರ್, ಎಲ್ಲಾ ಸೈಟ್ಗೂ ಬ್ಯಾಂಕ್ ಲೋನ್ ಫೆಸಿಲಿಟೀಸ್ ಇದೆ.
ಓಕೆ
ಸೊ ನಮ್ದು ಆಲ್ರೆಡಿ 3 ಬ್ಯಾಂಕಲ್ಲಿ ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ.
ಓಕೆ.
ಸೊ Karnataka ಬ್ಯಾಂಕಲ್ಲಿ ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ, ICICI ಬ್ಯಾಂಕಲ್ಲಿ ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ, LIC ಬ್ಯಾಂಕಲ್ಲಿ ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ.
ಹಾಂ ಹಾಂ. ಓಕೆ.
ಸೊ ನಿಮಗೆ ಅಪ್ ಟು 75 to 90% ವರೆಗೂ ಲೋನ್ ಸಿಗುತ್ತೆ.
ಓಹೋ, 75 to 90% ತನಕ ಲೋನ್ ಸಿಗುತ್ತೆ.
90% ಲೋನ್ ಸಿಗುತ್ತೆ.
ಓಕೆ, ಇಲ್ಲಿ ಈ ಬ್ರೋಷರಲ್ಲಿ ಒಂದು ಮೆನ್ಷನ್ ಮಾಡಿದ್ದೀರಾ ಸರ್, DTCP and RERA approved ಅಂತ ಮೆನ್ಷನ್ ಮಾಡಿದ್ದೀರಾ.
ಹೌದು
ಸೊ ಈ DTCP ಅಂತ ಹೇಳಿದ್ರೆ ಏನು ಸರ್ ಇದು?
ಸರ್, ಇದು DTCP approval ಅಂದ್ರೆ ಈಗ ರೂರಲ್ಗೆಲ್ಲ ಬಂದ್ಬಿಟ್ಟು DTCP approval ಅಂತ ಬರುತ್ತೆ, Directorate Town Country Planning Authority ಅಂತ.
Okay
ಸೊ ಇದು ಬಂದ್ಬಿಟ್ಟು ನಿಮಗೆ ರೂರಲ್ ಲಿಮಿಟ್ ಅಲ್ಲೆಲ್ಲ ಏನ್ ಬರುತ್ತೋ, ಸೊ ಇದಕ್ಕೆಲ್ಲ ಬಂದ್ಬಿಟ್ಟು DTCP ಇಂದ ಅಪ್ರೂವಲ್ಸ್ ಬರುತ್ತೆ.
okay okay. ಹ್ಞೂ ಹ್ಞೂ. ಓಕೆ.
ಸೊ ಇದು main approval. So land convert ಆಗಿ ರೆಸಿಡೆನ್ಷಿಯಲ್ ಪರ್ಪಸ್ಗೆ ಕನ್ವರ್ಟ್ ಆಗಿ ಆಮೇಲೆ ನಾವು ಪ್ರಾಜೆಕ್ಟ್ ಯಾವುದೇ ಒಂದು ಲೇಔಟ್ ಡೆವಲಪ್ ಮಾಡಬೇಕಾದ್ರೆ DTCP ಇಂದ ಅಪ್ರೂವಲ್ಸ್ ತಗೋಬೇಕಾಗುತ್ತೆ.
ಓಹೋ. ಹಾಂ ಹಾಂ. ಓಕೆ. ಹಾಂ ಹಾಂ. ಓಕೆ ಓಕೆ ಸರ್, ಈಗ ಯಾವುದೇ ನಾವು ಲೇಔಟ್ ಅನ್ನ ತೋರಿಸಿದ್ರು ಅಥವಾ ಸೈಟ್ಸ್ ಅನ್ನ ತೋರಿಸಿದ್ರು ಜನ ಒಂದ್ಸಲ ಇಲ್ಲಿ ಬಂದು ನೋಡ್ತಾರೆ.
ಹೌದು
ನೋಡಿ ಅವ್ರಿಗೆ ಏನಾದರೂ ಡಾಕ್ಯುಮೆಂಟೇಶನ್ ಬೇಕು ಅಂದ್ರೆ ಅದನ್ನು ಕೂಡ ಚೆಕ್ ಮಾಡ್ತಾರೆ.
ಹೌದು
ಅವೆಲ್ಲವೂ ಕೂಡ ಅವಕಾಶ ಇದೆ ಅಲ್ವಾ ಇಲ್ಲಿ?
ಸರ್, ಇಲ್ಲಿ ಎಲ್ಲದಕ್ಕೂ ಅವಕಾಶ ಇದೆ ನೋಡಿ. ನಮ್ಮ ಹತ್ರ ಯಾವ ತರ ಇರುತ್ತಂದ್ರೆ, ಕಸ್ಟಮರ್ ಬಂದು ಸೈಟ್ ನೋಡಿದ್ದಾದ್ಮೇಲೆ, ಅವ್ರ ಸೈಟ್ ಎಲ್ಲ ಓಕೆ ಆದಿದ್ದಾದ್ಮೇಲೆ, ಸೊ ನಮ್ದು ಏನ್ ಪ್ರೈಸ್ ಇದೆ ಎಲ್ಲ ಡಿಸ್ಕಷನ್ ಆಗುತ್ತೆ.
ಓಕೆ. ಹಾಂ ಹಾಂ. ಓಕೆ. ಹಾಂ ಹಾಂ. ಓಕೆ
ಸೊ then normally ನಮ್ದು 1 ಲಕ್ಷ ಬುಕಿಂಗ್ ಅಮೌಂಟ್ ಇರುತ್ತೆ.
ಓಕೆ. ಹಾಂ ಹಾಂ.
1 ಲಕ್ಷ ಬುಕಿಂಗ್ ಅಮೌಂಟ್ ಪೇ ಮಾಡಿ ಅವ್ರಿಗೆ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀವಿ.
ಎಸ್.
So even receipt, booking form, legal documents ಎಲ್ಲ ಕೊಡ್ತೀವಿ.
ಹಾಂ ಹಾಂ. ಓಕೆ ಓಕೆ.
ಅವರು ಅದು ಅಡ್ವೊಕೇಟ್ ಹತ್ರ ಚೆಕ್ ಮಾಡಿಸ್ಕೊಳ್ಳೋಕೆ ಒಂದು ವಾರ ಟೈಮ್ ಇರುತ್ತೆ.
ಹ್ಞೂ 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 ಹ್ಞೂ.
ಸೊ ಅವ್ರ ಅಡ್ವೊಕೇಟ್ ಹತ್ರ ಲೀಗಲ್ ವೆರಿಫೈ ಮಾಡಿಸ್ಕೊಂಡು ಒನ್ಸ್ ಲೀಗಲ್ ಕ್ಲಿಯರ್ ಆದ್ಮೇಲೆ ಫರ್ದರ್ ಅವ್ರು ಪ್ರೊಸೀಡ್ ಆಗ್ಬೋದು.
ಓಕೆ. ಹಾಂ ಹಾಂ. Yes sir.
So in case of any legal issues ಅಂತ ಅವ್ರು ಫೈಂಡ್ ಔಟ್ ಮಾಡಿದ್ರೆ, whatever amount they have paid, within 15 working days ಅಲ್ಲಿ ಫುಲ್ ಅಮೌಂಟ್ ರೀಫಂಡ್ ಮಾಡ್ತೀವಿ.
ಹಾಂ ಹಾಂ. ರೀಫಂಡ್ ಮಾಡ್ತೀರಾ?
ಹೌದು
ನೋಡಿ ವೀಕ್ಷಕರೇ, ನೀವು ಒಳಗಡೆ ಎಂಟ್ರಿ ಆದ್ರೆ ಇಲ್ಲಿ ಪಾರ್ಕ್ಗೇನು ಕೊರತೆ ಇಲ್ಲ. ಬಹುಶಃ ಮನೆ ಕಟ್ಕೊಂಡ್ರೆ ಅವ್ರಿಗೆ ವಾಕಿಂಗ್ ಮಾಡೋದಿರ್ಬೋದು, ಅಥವಾ ಅವ್ರ ಮಕ್ಕಳು ಆಡೋದಕ್ಕೆ ಚಿಲ್ಡ್ರನ್ ಪ್ಲೇ ಏರಿಯಾ ಇರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಅವೈಲೇಬಲ್ ಇದೆ, ಆಲ್ರೆಡಿ ರೆಡಿ ಇದೆ.
ಹೌದು ಇದೆ.
ನೀವೇನು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀರಾ ಅಷ್ಟು ಕಂಪ್ಲೀಟ್ ಆಗಿ ನಾವೇ ಒಂದು ರೌಂಡ್ ಸುತ್ತಾಡಿ, ಈಗ ನಾವೇ ಇಲ್ಲಿ ನಡೆದಾಡ್ಕೊಂಡು ಓಡಾಡಿದ್ರೆ ಬಹುಶಃ ಅದು ಮುಗ್ಸೋಕ್ಕಾಗಲ್ಲ.
ಆಗೋದಿಲ್ಲ ಸರ್.
18 ಎಕರೆ ಜಾಗ ಅಂತ ಹೇಳಿದ್ರೆ ಈಗ ಮುಗ್ಸೋದಕ್ಕೆ ಸಾಧ್ಯ ಇಲ್ಲ.
ಹೌದು
ಹಾಗಾಗಿ ಕಾರಲ್ಲಿ ಒಂದ್ ರೌಂಡ್ ಹೋಗಿ ಬಂದೆ ನಾನು.
ಹೌದು
ಆ ವಿಜುವಲ್ಸ್ ಅನ್ನು ಕೂಡ ನಮ್ಮ ವೀಕ್ಷಕರಿಗೆ ನಾನು ತೋರಿಸ್ತಾ ಇದ್ದೀನಿ.
ಸರ್. ಇಲ್ಲಿ ಮನೆ ಕಟ್ಕೊಂಡು ಮಾರ್ನಿಂಗ್ ಒಂದು ವಾಕ್ ಹೋಗ್ಬಿಟ್ಟು ಫುಲ್ ಎಂಟೈರ್ ಲೇಔಟ್ ಒಂದು ವಾಕ್ ಮಾಡಿದ್ರೆ ಸಾಕು.
Yes sir, yes yes, ಹೌದು, ಏನಿಲ್ಲ ಸರ್.
so further ಅವ್ರಿಗೆ ಏನು ಜಿಮ್ಗೆ ಹೋಗೋಷ್ಟಿಲ್ಲ, ಏನಕ್ಕೂ ಇಲ್ಲ.
ಈಗ ಅಮ್ಯುನಿಟೀಸ್ ಅಂತ ಬಂದಾಗ ಏನೇನಿದೆ ಸರ್, ಅದನ್ನು ಒಂದ್ಸಲ ಹೇಳ್ಬೋದಾ ನಾವು ಅಂತ?
ಹೌದು ಸರ್. ಸರ್, ಈಗ ನಮ್ದು ಲೇಔಟ್ ಅಲ್ಲಿ ನಾವು ಅಮ್ಯುನಿಟೀಸ್ ಅಂತ ಬಂದ್ರೆ ಇಂಡಿವಿಜುವಲ್ ಸೈಟ್ಗೆ ವಾಟರ್ ಕನೆಕ್ಷನ್ ಇದೆ, ಇಂಡಿವಿಜುವಲ್ ಸೈಟ್ಗೆ ಡ್ರೈನೇಜ್ ಸಿಸ್ಟಮ್ ಇದೆ, means underground drainage system ಇದೆ.
ಓಕೆ, ಹಾಂ ಹಾಂ, okay, ಸರಿ, ಹಾಂ ಹಾಂ,
ಅದೆಲ್ಲ STP connect ಆಗಿರುತ್ತೆ, STP ಹತ್ರ ಹೋಗ್ಬಿಟ್ಟು ರೀಸೈಕ್ಲಿಂಗ್ ಆಗುತ್ತೆ.
ಓಕೆ, ಹಾಂ ಹಾಂ,
ಮತ್ತೆ ಎಲೆಕ್ಟ್ರಿಸಿಟಿ ಇದೆ, ಮತ್ತೆ 24/7 CCTV surveillance ಅಲ್ಲಿ ಇದೆ layout.
Okay,
Entire layout full CCTV surveillance ಅಲ್ಲಿ ಇದೆ.
ಹೌದು.
ಮತ್ತೆ 24/7 ಸೆಕ್ಯೂರಿಟಿ ಇರುತ್ತೆ.
ಅಲ್ಲಿ ಕೂಡ ಸುಮ್ಮನೆ ಬಿಡಲ್ಲ, ಎಂಟ್ರಿ ಮಾಡಿನೇ.
ಹೌದು, ಬಿಡಲ್ಲ.
ಈಗ ನಮ್ಮ ಕಾರ್ ಬಂದ್ರು ಕೂಡ ಎಂಟ್ರಿ ಮಾಡಿನೇ ಬಿಟ್ರು ಅವರು.
ಹೌದು, ಮಾಡೇ ಬರುತ್ತೆ. ಹೌದು
ಪ್ರತಿಯೊಂದು ಕೂಡ ಸೆಕ್ಯೂರಿಟಿ ಇದ್ದೇ ಇರುತ್ತೆ ಪ್ರತಿಯೊಂದಕ್ಕೂ. ಮತ್ತೆ ಒಳಗಡೆ ಹೋದ್ರು ಕೂಡ ಅಲ್ಲಿ ಸೆಕ್ಯೂರಿಟಿ ಇದ್ರು, ಅದನ್ನು ಕೂಡ ನಾನು ಅಬ್ಸರ್ವ್ ಮಾಡಿದೆ.
ಹೌದು, 24/7 ಸೆಕ್ಯೂರಿಟಿ ಇರುತ್ತೆ ಸರ್.
ಓಕೆ,
ಮತ್ತೆ ನಿಮಗೆ ಓವರ್ ಹೆಡ್ ಟ್ಯಾಂಕ್ ಇಂದ ವಾಟರ್ ಕನೆಕ್ಷನ್ ಇರುತ್ತೆ.
ಎಸ್ ಸರ್,
ಆಲ್ಮೋಸ್ಟ್ ನಮ್ದು overhead tank 6 lakh litre capacity ಇದೆ. So 3 lakh litre sump, 3 lakh litre overhead tank.
ಹಾಂ ಹಾಂ,
And moreover ನಮಗೆ ಕಾವೇರಿ ಕನೆಕ್ಷನ್ ಕೂಡ ಬರ್ತಿದೆ ಈಗ.
Okay okay, ಓ ಸೂಪರ್, ಹಾಂ ಹಾಂ ಹಾಂ, ಎಸ್ ಎಸ್ ಎಸ್.
ಸೊ ನಮ್ಮ ಲೇಔಟ್ಗೆ ಕಾವೇರಿ ಕನೆಕ್ಷನ್ ಕೂಡ ಬರುತ್ತೆ ಸರ್.
ನೋಡಿ ಇಲ್ಲಿ ಬೋರ್ಡ್ ಇದೆ ನೋಡಿ, ಅಲ್ಲಿ ಚಿಲ್ಡ್ರನ್ ಪ್ಲೇ ಏರಿಯಾ ಇರ್ಬೋದು, ವೈಡ್ ಆಸ್ಫಾಲ್ಟೆಡ್ ರೋಡ್ಸ್ ಇರ್ಬೋದು, ಜಾಗಿಂಗ್ ಟ್ರ್ಯಾಕ್ ಇರ್ಬೋದು, ಸೋಲಾರ್ ಸ್ಟ್ರೀಟ್ ಲೈಟ್ ಇರ್ಬೋದು, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇರ್ಬೋದು, ಲ್ಯಾಂಡ್ಸ್ಕೇಪ್ ಗಾರ್ಡನ್ ಇರ್ಬೋದು, ಎಲೆಕ್ಟ್ರಿಸಿಟಿ ಸ್ಟ್ರೀಟ್ ಲೈಟ್ ಇರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಇದೆ.
ಹೌದು
ಸರ್, ಈಗ ನಾವು ಒಮ್ಮೆ ನಿಮ್ಮ ಆಫೀಸಲ್ಲಿರುವಂಥ ಮ್ಯಾಪನ್ನು ನಾನು ನೋಡಿದೆ, ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸೋಣ.
ಹೌದು, ತೋರ್ಸೋಣ ಸರ್.
ಈಗ ಅಲ್ಲಿ ಹೋಗ್ಬರೋಣ.
ಹಾಂ, ಬನ್ನಿ ಸರ್. ನೋಡಿ, ಇಲ್ಲಿ ನಾವು ಪ್ಲಾನೇ ಹಾಕಿದ್ದೀವಿ ಇಲ್ಲಿ. ಸೊ ನಮ್ದು ಇದು ಬಂದ್ಬಿಟ್ಟು ಫುಲ್ ಎಂಟೈರ್ ಲೇಔಟ್ ಪ್ಲಾನ್ ಇರುತ್ತೆ, ಓಕೆನಾ?
ಎಸ್ ಸರ್, ಹಾಂ ಹಾಂ ಹಾಂ, ಓಕೆ ಓಕೆ.
ಸೊ ಇದು ಎಷ್ಟು ಸೈಟ್ಸ್ ಇದೆ, ಮತ್ತೆ ಎಷ್ಟು ಸೇಲ್ ಆಗಿದೆ, ಮತ್ತೆ ಯಾವ್ಯಾವ ಪ್ಲೇಸ್ ಅಲ್ಲಿ ಏನೇನು ಬರುತ್ತೆ ಅನ್ನೋದು ಕ್ಲೀನ್ ಆಗಿ ಮೆನ್ಷನ್ ಮಾಡಿದೀವಿ
ನೋಡಿ ವೀಕ್ಷಕರೇ, ಇಲ್ಲೆಲ್ಲ ಸೋಲ್ಡ್ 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 ಅಂತ ಬರೆದಿದ್ದಾರೆ ನೋಡಿ. ಇವೆಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿರುವಂಥದ್ದು. ಈಗ ಇಲ್ಲಿ ಯಾವ ಸ್ಪೇಸಲ್ಲಿ ಖಾಲಿ ಇದೆ ಇದು ಮಾತ್ರ ನಿಮಗೆ ಸಿಗುತ್ತೆ, ಅದು ಕೂಡ ಬೇಗ ಬಂದರೆ ಮಾತ್ರ. ನಿಮಗೆ ಇವರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಿಮಗೆ ಡಿಸ್ಪ್ಲೇಲೂ ಕೂಡ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಅಲ್ಲಿ ಇಲ್ಲಿಯ ಲೊಕೇಶನ್ ಮ್ಯಾಪ್ ಲಿಂಕ್ ಇರುತ್ತೆ, ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ. ಸರ್, ಇದೇನಿದು?
ಸರ್. ಇದು ಬಂದ್ಬಿಟ್ಟು ಸೆಂಟ್ರಲ್ ಸ್ವಲ್ಪ ಪ್ರೈವೇಟ್ ಲ್ಯಾಂಡ್ ಇದೆ. ಸೊ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ತಿದ್ದಾರೆ.
ಓಕೆ ಓಕೆ, ಹಾಂ ಹಾಂ, ಈಗ ನಾವು ಎಂಟ್ರಿ ಆಗಿದ್ದು ಇಲ್ಲಿ.
ಸೊ ನಮ್ದು ಎಂಟ್ರೆನ್ಸ್ ಬಂದ್ಬಿಟ್ಟು ಇಲ್ಲೇ ಬರುತ್ತೆ.
ಓಕೆ ಓಕೆ, ಸೂಪರ್, ಹಾಂ ಹಾಂ,
ಹೌದು, ಇದೇ ಹೈವೇ ಅಲ್ವಾ? ಸೊ ಇಲ್ಲಿ ಎಂಟ್ರಿ ಮಾಡ್ತೀವಿ. ಸೊ ಎಂಟ್ರಿ ಮಾಡಿದ ತಕ್ಷಣ ಒಳಗಡೆ ಬಂದ ತಕ್ಷಣ ಮೈನ್ ರೋಡ್ ಎಲ್ಲ 40 ಫೀಟ್ ರೋಡ್ ಬರುತ್ತೆ ಸರ್.
ಓ ಎಲ್ಲ 40 ಫೀಟ್ ರೋಡು. ಓಕೆ, ಹಾಂ ಹಾಂ,
ಎಂಟ್ರೆನ್ಸ್ ಮೈನ್ road ಎಲ್ಲ 40 ಫೀಟ್ ರೋಡ್ ಬರುತ್ತೆ. ಸೊ ನೀವು ಸಬ್ ರೋಡ್ಸ್ ಬಂದ್ರೆ 30 ಫೀಟ್ ರೋಡ್ ಬರುತ್ತೆ, ಓಕೆನಾ?
ಓಕೆ ಓಕೆ, ಸೂಪರ್,
ಸೊ ಮತ್ತೆ ನಾವು ಎಂಟ್ರಿ ಆಗಿದ ತಕ್ಷಣ ಎಂಟ್ರೆನ್ಸ್ ಅಲ್ಲಿ ಒಂದು ಸುಮಾರು ಪಾರ್ಕ್ ಮಾಡಿದೀವಿ, left and right side.
ಹಾಂ ಹಾಂ, okay
And ಒಳಗಡೆ ಬಂದಿದ ತಕ್ಷಣ ಇದೊಂದು ಪಾರ್ಕ್ 1 ಬರುತ್ತೆ. ಸೊ ಇದು ಅರೌಂಡ್ ನಿಮಗೆ 24,000 ಸ್ಕ್ವೇರ್ ಫೀಟ್ ಬರುತ್ತೆ
ಓಕೆ, ಓ ಹೋ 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 ಹೋ, ಓಕೆ, ಸೂಪರ್, ಹಾಂ ಹಾಂ
ಈ ಪಾರ್ಕು. ಸೊ ಎಗೇನ್ ಮತ್ತೆ ಕಾಮನ್ ಏರಿಯಾ ಬಿಟ್ಟಿದೀವಿ ಸಿವಿಕ್ ಕಮ್ಯುನಿಟೀಸ್ಗೆ ಅಂತ.
ಹಾಂ ಹಾಂ, ಓಕೆ,
ಸೊ ಇದು ನಿಮಗೆ ಅರೌಂಡ್ 28,000 ಸ್ಕ್ವೇರ್ ಫೀಟ್ ಬರುತ್ತೆ ಎಂಟೈರ್ ಈ ಸ್ಟ್ರೆಚ್ ಅಲ್ಲಿ.
ಸೂಪರ್, ಹಾಂ ಹಾಂ, ಓಕೆ,
ನೆಕ್ಸ್ಟ್ ಹಂಗೆ ಒಳಗಡೆ ಹೋದ್ರೆ ಮತ್ತೆ ಪಾರ್ಕ್ ನಂಬರ್ 2 ಅಂತ ಅಲ್ಲೊಂದು ಮಾಡಿದೀವಿ. ಸೊ ಅಲ್ಲಿ ಸಹ ಪಾರ್ಕ್ ನಂಬರ್ 2 ಗೆಜಿಬೋ ಮಾಡಿದೀವಿ.
ಹಾಂ ಹಾಂ, ಓಕೆ,
ಪ್ಲಸ್ ನಿಮಗೆ children's play area, open gym equipments place ಮಾಡಿದೀವಿ, ಟೆನ್ನಿಸ್ ಕೋರ್ಟ್ ಎಲ್ಲ ಇದೆ.
ಹಾಂ ಹಾಂ,
ಸೊ ನೆಕ್ಸ್ಟ್ ಅಲ್ಲಿ ಬಂದ್ರೆ ಅದೊಂದು ಪಾರ್ಕ್ ನಂಬರ್ 3.
ಓಕೆ,
ಸೊ ಅಲ್ಲಿ ಸುಮಾರು ಒಂದು STPನೂ ಮಾಡಿದೀವಿ.
ಹಾಂ, ಓಕೆ,
STP ಮತ್ತೆ ಪಾರ್ಕ್ ಮಾಡಿದೀವಿ. ಸ್ವಲ್ಪ ಲೈಕ್ ಮೆಡಿಸಿನ್ ಟ್ರೀಸ್ ಎಲ್ಲ ಹಾಕಿದೀವಿ ಸರ್.
ಹಾಂ ಹಾಂ. ಸರ್, ಈಗ ಕಲರ್ಸ್ಗಳಲ್ಲಿ ಚೇಂಜ್ ಇದೆ, ಇಲ್ಲಿ ಪಿಂಕ್ ಇದೆ, ಇಲ್ಲಿ ಯೆಲ್ಲೋ ಶೇಡಲ್ಲಿ ಇದೆ, ಇದೇನಿದು?
ಸರ್, ಇದು ಬಂದ್ಬಿಟ್ಟು ನೋಡಿ, ನಿಮ್ಗೆ ಇಲ್ಲಿ ಡೈಮೆನ್ಷನ್ಸ್ ಹಾಕಿದೆ ನೋಡಿ. ಸೊ ಸ್ವಲ್ಪ ಈ ಎಲ್ಲೋ ಇದು ಇರೋದು ಬಂದ್ಬಿಟ್ಟು 30-40 ಬರುತ್ತೆ.
ಓಹೋ, ಸೂಪರ್.
ಈ ಪಿಂಕ್ ಅಲ್ಲಿ ಇರೋದು 30-50, ಮತ್ತೆ ಸ್ವಲ್ಪ ಬ್ಲೂ ಅಲ್ಲಿ ಇರೋದು.
ಓಕೆ ಓಕೆ, ಹಾಂ ಹಾಂ, okay
ಸೊ ಇದು ಬಂದ್ಬಿಟ್ಟು 30 ಇಂಟು ಆಡ್ ಬರುತ್ತೆ. ಇದು ಬಂದ್ಬಿಟ್ಟು ಡಾರ್ಕ್ ಎಲ್ಲೋ ಬಂದ್ಬಿಟ್ಟು ಆಡ್ ಸೈಟ್ಸ್ ಬರುತ್ತೆ.
ಓಕೆ. ಕಂಪ್ಲೀಟ್ಲಿ ಡೀಟೇಲ್ ಮ್ಯಾಪ್ ಇಲ್ಲಿದೆ, ನೀವು ಇದನ್ನ ನೋಡ್ಬೋದು. ಡಿಸ್ಪ್ಲೇಯಲ್ಲೂ ಕೂಡ ನಿಮ್ಗೆ ಇದನ್ನ ನಾನು ತೋರಿಸಿರ್ತೀನಿ. ಸೊ ನೋಡಿ, ಇಲ್ಲಿ ಆಲ್ರೆಡಿ ನಾವು ಎಷ್ಟೇ ಕಡೆ ಹೋದ್ರು, ಬೇರೆ ಬೇರೆ ಕಡೆ ನಾವು ವಿಡಿಯೋ ಮಾಡಿದ್ರು ಕೂಡ ಈ ತರ ಸೋಲ್ಡ್ ಔಟ್ ಆಗಿರೋದನ್ನ ಎಲ್ಲೂ ತೋರಿಸಿರ್ಲಿಲ್ಲ.
ಸರ್ ಇಲ್ಲ, ಹೌದು
ಬಹುಶಃ ನೀವು ಪ್ರತಿ ಸೈಟ್ ಸೇಲ್ ಆದಾಗ್ಲೂ ಸೋಲ್ಡ್ ಸೋಲ್ಡ್ ಅಂತ ಹಾಕೊಂಡು ಬಂದಿದ್ರೆ ಈಗ ಫಿಲ್ ಆಗಿದೆ.
ಹೌದು ಸರ್. ಇದು ಸೇಲ್ ಆಗಿದ ತಕ್ಷಣ, ರಿಜಿಸ್ಟ್ರೇಷನ್ ಆಗಿದ ತಕ್ಷಣ ಕಸ್ಟಮರ್ ಕರ್ಸ್ಬಿಟ್ಟು ಅವ್ರ ಕೈಲಲ್ಲಿ ಸ್ಟಿಕ್ಕರ್ ಪ್ಲೇಸ್ ಮಾಡಿಸ್ತೀವಿ.
ಓಕೆ,
ಸೊ ಅವ್ರ ಸೈಟ್ಗೆ ನಮ್ಮ site sold ಆಗಿದೆ ಅಂತ ಅವ್ರ ಕೈಲಲ್ಲಿ ಸ್ಟಿಕ್ಕರ್ ಪ್ಲೇಸ್ ಮಾಡಿಸ್ಬಿಡ್ತೀವಿ.
ಓ ಹೋ ಹೋ, okay, yes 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 sir, ಈಗ ನಾವು ಪಾರ್ಕ್ ಹತ್ರ ಹೋಗೋಣ.
ಹಾ,
ಅಲ್ಲಿರುವಂಥ ಸೈಟ್ಸ್ ಹತ್ರ ನಿಂತ್ಕೊಂಡೆ ಅದನ್ನ ತೋರಿಸ್ಕೊಂಡೆ ಮಾತಾಡೋಣ. ಈಗ ಅಲ್ಲಿಗೆ ಹೋಗೋಣ.
ಬನ್ನಿ ಸರ್.
ಎಸ್ ಸರ್, ಈಗ ನನಗೆ ಪ್ರಾರಂಭದಲ್ಲೇ ಹೇಳಿದೆ, ತುಂಬಾ ಇಷ್ಟ ಆಗಿರುವಂಥದ್ದು ಆಲ್ರೆಡಿ ಮನೆಗಳನ್ನ ಕಟ್ಕೊಂಡು ಬಿಲ್ಡ್ ಮಾಡಿಕೊಂಡು ವಾಸ ಇದ್ದಾರೆ.
ಹೌದು ಹೌದು,
ನೋಡಿ, ನಮ್ಮ ಹಿಂದೆ ಕಾಣಿಸ್ತಿದೆ. ಈ ಮೈಸೂರಲ್ಲಿ ಸೈಟ್ಸ್ ಅನ್ನ ತಗೊಳ್ಳುವವರ ಸಂಖ್ಯೆ ಇತ್ತೀಚೆಗೆ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಬೆಂಗಳೂರನ್ನ ಬಿಟ್ಟು ಹೊರಗಡೆ ಒಂದು ಆಪ್ಷನ್ ಇದೆ ಅಂತ ಹೇಳಿದ್ರೆ ನಮ್ಮ ತಲೆಗೆ ಬರೋದು Mysore ಸರ್.
ಹೌದು
ಸೊ ಇವರೆಲ್ಲ ತುಂಬಾ ಹಿಂದೆನೆ ತಗೊಂಡಿದಾರಾ ಅಥವಾ ಇತ್ತೀಚೆಗೆ ತಗೊಂಡು ಕಟ್ಟಿರೋದಾ ಹೇಗೆ?
ಸರ್, ಇದೆಲ್ಲ 1 ಇಯರ್ ಆಗಿದೆ ಅವ್ರು ತಗೊಂಡು.
ಓಕೆ ಓಕೆ
ಓಕೆನಾ? ಅವರೆಲ್ಲ ಮನೆ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಮಾಡಿ ಇನ್ನೊಂದು 6-8 ಮಂತ್ಸ್ ಆಗಿದೆ ಅಷ್ಟೇ.
ಓಕೆ,
ಆಲ್ರೆಡಿ ತುಂಬಾ ಚೆನ್ನಾಗಿ ಮನೆಗೆ ಕಟ್ಕೊಂಡಿದ್ದಾರೆ, ಆಲ್ರೆಡಿ ಸ್ಟೇ ಮಾಡ್ತಾ ಇದ್ದಾರೆ.
ಹಾಂ ಹಾಂ, ಓಕೆ
ಸೊ ನಮ್ಮ ಲೇಔಟಲ್ಲಿ ಆಲ್ರೆಡಿ ಒಂದು 10 ಮನೆ ಅಂಡರ್ ಕನ್ಸ್ಟ್ರಕ್ಷನ್ ಆಗಿದೆ ಸರ್.
ಓಕೆ, ಎಸ್.
ಇನ್ನೊಂದು 4 ಮನೆ ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ.
ಅಲ್ಲಿ ನೋಡೋದ್ರಲ್ಲಿ ಒಂದು ದೊಡ್ಡ ಮನೆ ಇದೆ, ಬಹುಶಃ ಅದ್ರ ಪಕ್ಕದಲ್ಲಿ ಇನ್ನೊಂದಿದೆ, ಅಲ್ಲಿ ಆ ಕಡೆ ಒಂದು ಕಟ್ಟುತ್ತಿದ್ದಾರೆ, ಇಲ್ಲೊಂದು ಕಟ್ಟಿ ವಾಸ ಇದ್ದಾರೆ.
ಹೌದು ಹೌದು, ಹೊಸ ಇದ್ದಾರೆ.
ಸೊ ಮನೆ ಕಟ್ಟೋದಕ್ಕೆ ಯೋಗ್ಯವಾಗಿರುವಂತಹ ಸೈಟ್ಸ್, ಅಂದ್ರೆ ನಿವೇಶನಕ್ಕೆ ಯೋಗ್ಯವಾಗಿರುವಂತಹ ಸೈಟ್ಸ್ ಬೇಕು ಅಂತ ಇದ್ರೆ, ಅದು ನಾನು ಬೆಂಗಳೂರನ್ನ ಬಿಟ್ಟು ಹೊರಗಡೆ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅನ್ನೋದಿದ್ರೆ ಈ ಲೇಔಟ್ ನನಗೆ ಸೂಕ್ತ ಅಂತ ಅನ್ನಿಸ್ತು. ಸರ್, ನಿಮ್ಮ ಪ್ರಕಾರ ಯಾಕೆ ಮೈಸೂರಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡೋದು ಇವತ್ತಿನ ದಿನಕ್ಕೆ ಬೆಸ್ಟ್ ಅಂತೀರಾ?
ಸರ್, ಈಗ ನೋಡಿ, ಬ್ಯಾಂಗ್ಳೂರ್ ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಲೆವೆಲಲ್ಲಿ ಹೋದ್ರೂ ಯಾವುದೇ ರೀತಿಯಲ್ಲಿ ತಗೊಂಡ್ರು ಬೆಳ್ದೋಗಿದೆ ಸರ್.
Yes sir,
ಆಯ್ತಾ? ನೆಕ್ಸ್ಟ್ ಆಪ್ಷನ್ ಯಾವ್ದಿದೆ ಅಂದ್ರೆ Mysore.
ಹೌದು
ಸೊ ಇವನ್ ಮೈಸೂರಲ್ಲೂ, Mysore ಸಿಟಿಯಲ್ಲಿ ಹೋದ್ರೆ ನೀವು ಎಲ್ಲ ಬಂದ್ಬಿಟ್ಟು ಪ್ರೈಸಸ್ 7,000 8,000 ಇದೆ, ಎಬೌವ್ 6,000 ಮೇಲೆ ಇದೆ.
ಹೌದು, ಹಾಂ ಹಾಂ
ಸೊ ನಮ್ದೊಂದು ಲೇಔಟ್ ಬೆಸ್ಟ್ ಆಪ್ಷನ್ ಏನಂತಂದ್ರೆ ಬಜೆಟಲ್ಲೂ ಬರುತ್ತೆ, ಮತ್ತೆ ಒನ್ ಸ್ಟ್ರೆಚ್ ಹೈವೇ.
ಹಾಂ ಹಾಂ
ನೀವು ಮೈಸೂರಿಂದ ಮಡಿಕೇರಿ ರೋಡಲ್ಲಿ ಬಂದ್ರೆ one stretch highway just half an hour ಅಲ್ಲಿ ರೀಚ್ ಆಗ್ತೀರಾ ನಮ್ಮ ಲೇಔಟ್.
ಹಾಂ, ಸಿಕ್ಕಾಪಟ್ಟೆ ಶಾಪ್ಗಳಿದಾವೆ, ಹೋಟೆಲ್ಸ್ಗಳಿದಾವೆ.
ಹೌದು
ನಾ ಪ್ರತಿಯೊಂದನ್ನು ನೋಡ್ಕೊ ಬಂದೆ.
ಹೌದು
ಒಂಥರ ಈ ರೋಡೇ ಒಂಥರ ಮಾರ್ಕೆಟಿಂಗ್ ತರ ಇದೆ ಇದು, ಅಲ್ವಾ ಸರ್?
ಹೌದು ಸರ್, ಇದು ಯಾವಾಗೂ ಬಿಸಿ ರೋಡೇ ಇರುತ್ತೆ ಸರ್.
ಹಾಂ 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 ಹಾಂ,
ಓಕೆನಾ? ಮತ್ತೆ ನಮ್ದು ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಹೈವೇಗೆ ಅಟ್ಯಾಚ್ ಇದೆ ನಮ್ಮ ಲೇಔಟ್.
correct sir, correct.
So ನಾವೆಲ್ಲಿ ಒಳಗಡೆ ಹೋಗ್ಬೇಕಂತೇನಿಲ್ಲ. So entry from national highway.
Yes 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 yes. ಈಗ ನಮ್ಮ ವೀಕ್ಷಕರು ಅನ್ಕೊಂಡಿರ್ತಾರೆ, ಇವ್ರೇನು ಅವಾಗಿಂದ ಮಾತಾಡ್ತಾನೆ ಇದ್ದಾರೆ, ರೇಟ್ ಏನು ಹೇಳಲಿಲ್ವಲ್ಲ ಅಂತ. ಸರ್, ನೀವೇ ಹೇಳಿ, ಇಲ್ಲಿ ಎಷ್ಟು ಕೋಟ್ ಮಾಡ್ತಿದ್ದೀರಾ, ಎಷ್ಟು ಪ್ರೈಸ್ ಇದೆ, ಬಂದು ತಗೊಳ್ಳೋರಿಗೆ ನಮ್ಮ Heggadde Studio ಕಡೆಯಿಂದ ಯಾರಾದರೂ ಬಂದರೆ ಅವ್ರಿಗೆ ಏನಾದರೂ ವಿಶೇಷವಾದ ರಿಯಾಯಿತಿ ಸಿಗುತ್ತಾ ಹೇಗೆ ಅಂತ?
ಸರ್, ನಮ್ದು ಪ್ರೈಸ್ ಬಂದ್ಬಿಟ್ಟು ಇಲ್ಲಿ ಸ್ಟಾರ್ಟಿಂಗ್ ಫ್ರಮ್ 1300 ಇದೆ. There are selected sites where 1300 rupees ಇದೆ.
1003. Okay okay
so ಮತ್ತೆ ನಮ್ದು ಎಂಡಿಂಗ್ ಪ್ರೈಸ್ ಬಂದ್ಬಿಟ್ಟು 1500 ಇದೆ. ಓಕೆನಾ?
okay okay, ಹಾಂ
ಅದು ಸ್ವಲ್ಪ 30-40 ಈಸ್ಟ್ ಫೇಸಿಂಗ್ ಅಲ್ಲಿ ಇದೆ, 1500 ಇದೆ.
ಹಾಂ ಹಾಂ, ಓಕೆ,
ಮತ್ತೆ ಸ್ವಲ್ಪ ದೊಡ್ಡ ಸೈಟ್ಸ್ ಇದೆ, ಲೈಕ್ 2000+ Sq.Ft ಇದೆ. ಆ ಸೈಟ್ಸ್ ಎಲ್ಲ ಬಂದ್ಬಿಟ್ಟು 1300 ಇದೆ.
ಹಾಂ ಹಾಂ,
ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ನಿಮ್ಮ Heggadde Studio ಕಡೆಯಿಂದ ಬರೋ ಕಸ್ಟಮರ್ಸ್ಗೆ ನಾನು ಸ್ಟ್ರೈಟ್ ಅವೇ 75 ರುಪೀಸ್ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
ಓಕೆ. ವಾವ್, ಸೂಪರ್. ನೋಡಿ, ಈ ಡಿಸ್ಕೌಂಟನ್ನು ದಯವಿಟ್ಟು ಸದ್ವಿನಿಯೋಗ ಮಾಡ್ಕೊಳ್ಳಿ. ಸರ್, ಈಗ ನನಗೊಂದು ಸೈಟ್ ತಗೊಂಡೆ, ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ನನಗೇನಾದರೂ ಹೆಲ್ಪ್ ಮಾಡ್ತೀರಾ ನೀವು?
ಸರ್, ಹೌದು, ನಮ್ಮ ಕಡೆಯಿಂದ ಗೊತ್ತಿರೋ ಕಾಂಟ್ರಾಕ್ಟರ್ಸ್ ತುಂಬಾ ಇದ್ದಾರೆ, ಓಕೆನಾ?
ಓಕೆ.
ಸೊ ಅವ್ರಿಗೆ ರೆಫರ್ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ. ಓಕೆ.
ಆಲ್ರೆಡಿ ಇಲ್ಲಿ ಮನೇಲಿ ಕಟ್ಕೊಂಡು ಸ್ಟೇ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ಸೊ ಅದರಿಂದ ಏನು ಇಶ್ಯೂಸ್ ಇಲ್ಲ. ಮತ್ತೆ ನಮ್ಮ ಲೇಔಟ್ ಕಡೆಯಿಂದ ಏನಾದ್ರು ನೀರು ಸಹಾಯ ಬೇಕಾಗಿದ್ರೆ, ಅದು ಇದು ಬೇಕಾಗಿದ್ರೆ ನಮ್ಮ ಕಡೆಯಿಂದ ಹೆಲ್ಪ್ ಮಾಡ್ತೀವಿ.
ಓಕೆ. ಹಾಂ ಹಾಂ. Yes sir, yes sir. ಇವೆಲ್ಲ 30-40 ಇದು?
ಇದೆಲ್ಲ 30-40 ಸೈಟ್ಸ್ ಬರ್ತವೆ ಸರ್.
ಓಕೆ ಓಕೆ. ಇಲ್ಲಿ ನೋಡಿದ್ರೆ ಸರ್ ಸ್ಟ್ರೀಟ್ ಲೈಟ್ ಕೂಡ ಹಾಕಿದ್ದೀರಾ ನೀವು, ಅಂದರೆ ಹೋಲ್ ನೈಟ್ ಸೆಕ್ಯೂರಿಟಿ ಜೊತೆಗೆ ಲೈಟಿಂಗ್ ಫೆಸಿಲಿಟೀಸ್ ಕೂಡ ಇರುತ್ತಾ?
ಹೌದು ಹೌದೌದು, ಲೈಟಿಂಗ್ ಫೆಸಿಲಿಟಿ ಇದ್ದೇ ಇರುತ್ತೆ ಸರ್.
ಓಕೆ ಓಕೆ.
ಸೊ ಇದು ನಮ್ದು ಸೋಲಾರ್ ಸ್ಟ್ರೀಟ್ ಲೈಟ್ಸು ಇದೆ, ಪ್ಲಸ್ ಇದು ಮೈನ್ ನಮ್ದು ಎಲೆಕ್ಟ್ರಿಸಿಟಿ ಸ್ಟ್ರೀಟ್ ಲೈಟ್ಸು ಇದೆ.
ಹಾಂ ಹಾಂ.
ಸೊ ನಾವು ಬೈ ಚಾನ್ಸ್ ಏನಾದ್ರು ಎಲ್ಲಿ ಪವರ್ ಹೋಯ್ತಂದ್ರೆ ಆಟೋಮೆಟಿಕ್ಲಿ ಸೋಲಾರ್ ಸ್ಟ್ರೀಟ್ ಲೈಟ್ಸ್ ಅಂಟ್ಕೊಳ್ಳುತ್ತೆ.
ಓಕೆ ಓಕೆ. ಹಾಂ ಹಾಂ. Yes sir. Sir, ಈಗ ನಿಯರ್ ಬೈ ಏನೇನಿದೆ ಅನ್ನೋದು ನಮ್ಮ ವೀಕ್ಷಕರಿಗೆ ಬೇಕಾಗುತ್ತೆ.
ಹೌದು
ಯಾಕಂದರೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡಲ್ಲ, ಹತ್ತಿರದಲ್ಲಿ ಆಸುಪಾಸಲ್ಲಿ ಏನಾದರೂ ಇದೆಯಾ ಅನ್ನೋದನ್ನು ಕೇಳ್ತಾರೆ.
ಹೌದು.
ಸರ್, ಇಲ್ಲಿಗೆ ಯಾವುದೆಲ್ಲ ಸುತ್ತಮುತ್ತ ಏನು ಫೆಸಿಲಿಟೀಸ್ಗಳಿದೆ ಮತ್ತೆ ನಿಯರ್ ಬೈ ಅಂತಿದ್ರೆ ಈ ರೋಡ್ ಇರ್ಬೋದು ಅಥವಾ ಊರುಗಳಿರ್ಬೋದು, ಯಾವುದೆಲ್ಲ ನಿಯರ್ ಆಗುತ್ತೆ ಸರ್ ಇಲ್ಲಿಗೆ?
ಇಲ್ಲಿಗೆ ಬಂದ್ಬಿಟ್ಟು ನೋಡಿ, ನಮಗೆ Mysore ಇಂದ ಎಕ್ಸಾಕ್ಟ್ಲಿ ಇಲ್ಲಿಗೆ ಬಂದ್ಬಿಟ್ಟು 36 ಕಿಲೋಮೀಟರ್ಸ್ ಆಗುತ್ತೆ ಸರ್.
ಓಕೆ ಓಕೆ.
36 ಕಿಲೋಮೀಟರ್ಸ್ ಆಗುತ್ತೆ.
Yes sir. ಹಾಂ ಹಾಂ.
ನಿಮಗೆ ಜಸ್ಟ್ ಒಂದು ಹಾಫ್ ಅನ್ ಅವರ್ ಡ್ರೈವ್ Mysore ಇಂದ ನಮ್ಮ ಲೇಔಟ್ಗೆ half an hour drive, one stretch national highway, ಓಕೆನಾ?
ಹಾಫ್ ಆನ್ hour ಅಷ್ಟೇ. ಹೌದು ಹೌದು. S, ನಾನು ಈಗ 30 ಮಿನಿಟ್ಸಲ್ಲೇ ಬಂದೆ, 27 ಮಿನಿಟ್ಸ್ ಏನೋ ಆಯಿತು ನನಗೆ.
ಹೌದು ಹೌದು.
Yes sir. ಹಾಂ ಹಾಂ.
ಸೊ 30 ಮಿನಿಟ್ಸ್ ಡ್ರೈವ್ ಆಗುತ್ತೆ ಅಷ್ಟೇ.
ಓಕೆ.
ಮತ್ತೆ ನಿಮಗೆ Mysore ಲ್ಲಿ ಅಂತ ತಗೊಂಡ್ರೆ ಎಲ್ಲ ಫೆಸಿಲಿಟೀಸು ಸಿಗುತ್ತೆ, ಓಕೆನಾ?
ಹಾಂ ಹಾಂ ಹಾಂ.
ಮತ್ತೆ ಇಲ್ಲಿ ಬಂದ್ಬಿಟ್ಟು ಹುಣಸೂರ್ ಅಂತ ಇದೆ, ಅದು ಬಂದ್ಬಿಟ್ಟು ತಾಲೂಕ್ ಬರುತ್ತೆ.
ಓಕೆ. ಹಾಂ,
ನಮ್ಮ ಲೇಔಟಿಂದ ಹುಣಸೂರ್ಗೆ ಜಸ್ಟ್ 3 ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಅಷ್ಟೇ. ಓಕೆ
3 ಕಿಲೋಮೀಟರ್ ಆಗುತ್ತೆ, 5 ನಿಮಿಷ ಜರ್ನಿ. ಎಲ್ಲ ಸ್ಕೂಲ್ಸು ಇದೆ, ಮತ್ತೆ ಹಾಸ್ಪಿಟಲ್ಸ್ ಇದೆ, ಮತ್ತೆ ಯಾವ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದೆ, ಮತ್ತೆ ಸೂಪರ್ ಮಾರ್ಕೆಟ್ಸ್ ಇದೆ.
ಓಕೆ. ಹಾಂ ಹಾಂ. ಓಕೆ. ಹ್ಞೂ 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 ಹ್ಞೂ.
ನಿಮ್ಗೆ ಏನ್ ಬೇಕು ಡೈಲಿ ನೀಡ್ಸ್ ಎಲ್ಲ ಸಿಗುತ್ತೆ ಸರ್ ಅಲ್ಲಿ. ಸೊ ಮತ್ತೆ ಇಲ್ಲೇ ಜಸ್ಟ್ ಒಂದು ಅರ್ಧ ಕಿಲೋಮೀಟರ್ ಅಲ್ಲಿ ಹೋದ್ರೆ ಒಂದು ಎಮ್ಮೆ ಕೊಪ್ಪಲು ಅಂತ ಬಸ್ ಸ್ಟಾಪ್ ಇದೆ, ಓಕೆನಾ?
ಓಕೆ ಓಕೆ ಓಕೆ. ಹಾಂ.
ಆ ಸರ್ಕಲ್ ಅಲ್ಲಿ ನಿಮ್ಗೆ ಮನೆಗೆ ಬೇಕಾಗಿರುವಂತ ತರಕಾರಿ ಆಗಲಿ, ಏನಾದ್ರು ವೆಜಿಟೇಬಲ್ಸು ಎವ್ರಿಥಿಂಗ್ ಅಲ್ಲಿ ಸಿಗುತ್ತೆ.
ಹ್ಞೂ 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 ಹ್ಞೂ.
ಜಸ್ಟ್ ಒಂದು ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿ ಹೋದ್ರೆ ಎಲ್ಲ ಸಿಗುತ್ತೆ ಅಲ್ಲಿ.
ಓಕೆ ಓಕೆ ಓಕೆ. ಹಾಂ ಹಾಂ. ನೋಡಿ, ಈ ಲೇಔಟ್ ಬಿಲ್ಡ್ ಮಾಡೋದು ಅಂತ ಹೇಳಿದ್ರೆ ಜಸ್ಟ್ ಏನೋ ಮಾಡಿದ್ರು ಕೊಟ್ಟರು ಆ ಥರ ಏನಿಲ್ಲ, ನಿಮ್ಗೆ ಇಲ್ಲೇ ಎಲ್ಲವೂ ಕೂಡ ಸಿಗುತ್ತೆ. ಈಗ ಇಲ್ಲಿರ್ಬೋದು, ಡ್ರೈನೇಜ್ ಫೆಸಿಲಿಟೀಸ್ ಇರ್ಬೋದು, ಅಥವಾ ಸೀವೇಜ್ ಇರ್ಬೋದು, ವಾಟರ್ ಕನೆಕ್ಷನ್ ಇರ್ಬೋದು, ಪ್ರತಿಯೊಂದು ಕಾಣಿಸುತ್ತೆ. ಜೊತೆಗೆ ಒಂದಿಷ್ಟು ಮರಗಳನ್ನು ಹಾಕಿದ್ದೀರಾ ಸರ್.
ಹೌದು ಹೌದು
ಹಾಂ, ಗ್ರೀನ್ ಆಗಿದೆ. ಬಹುಶಃ ಇವತ್ತು ಇವೆಲ್ಲ ಚಿಕ್ಕ ಚಿಕ್ಕದಾಗಿರ್ಬೋದು, ಮುಂದೆ ಇದೆಲ್ಲ ತುಂಬ ದೊಡ್ಡದಾಗಿರುತ್ತೆ, ಈ ರೋಡಿಗೊಂದು ಕಳೆ ಬರುತ್ತೆ ಅಂತ ಅನ್ಕೊಂತೀನಿ ಸರ್.
ಹೌದು ಹೌದು
ಈ ಕಡೆ ಅದೇನದು?
ಸರ್. ಇಲ್ಲೆಲ್ಲ ನೋಡಿ, ಇದು ಪಾರ್ಕ್ 2 ಅಂತ ಮಾಡಿದ್ವಿ. ನಿಮ್ಗೆ ಪ್ಲಾನ್ ಅಲ್ಲಿ ತೋರ್ಸಂಗೆ ಇದು ಪಾರ್ಕ್ 2 ಬರುತ್ತೆ.
ಓಕೆ ಓಕೆ.
ಪ್ಲಸ್ ಇಲ್ಲೆಲ್ಲ ಬಂದು ಚಿಲ್ಡ್ರನ್ಸ್ ಪ್ಲೇ ಏರಿಯಾನು ಮಾಡಿದೀವಿ, ಮತ್ತೆ ಓಪನ್ ಜಿಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಪ್ಲೇಸ್ ಮಾಡಿದೀವಿ ಸರ್.
ಓಹೋ ಹೋ. ಹಾಂ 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 ಹಾಂ.
ಸೊ ಈಗ ಸೀನಿಯರ್ ಸಿಟಿಸನ್ಸ್ ಯಾರಾದ್ರು ಬಂದು ಇಲ್ಲಿ ಪಾರ್ಕ್ ಅಲ್ಲಿ ವಾಕ್ ಮಾಡಿ ಜಿಮ್ ಮಾಡಕ್ಕೆ, ಪ್ಲಸ್ ಒಂದು ಟೆನ್ನಿಸ್ ಕೋರ್ಟ್ ತರನು ಮಾಡಿದೀವಿ, ಓಕೆನಾ?
ಓಕೆ. ಹಾಂ ಹಾಂ.
Shuttle cock court, tennis court ಎಲ್ಲ ಮಾಡಿದೀವಿ.
okay okay. O, ಇಲ್ಲಿದೆ ಕೋರ್ಟು. ಹಾಂ ಹಾಂ ಹಾಂ.
ಸೊ ಮತ್ತೆ ಇಲ್ಲಿ ಫುಲ್ ಗೆಜಿಬೋ ಮಾಡಿಲ್ಲ, ಪಾರ್ಕಲ್ಲಿ ಒಂದು ಗೆಜಿಬೋ ಮಾಡಿದೀವಿ. ಜಸ್ಟ್ ವಾಕ್ ಮಾಡಿ ಎಲ್ಲ ಫುಲ್ ಇದಾದ್ರೆ ರೆಸ್ಟ್ ಮಾಡಕ್ಕೆ.
ಓಕೆ. ನಿಜವಾಗ್ಲೂ ಬ್ಯೂಟಿಫುಲ್ ಆಗಿದೆ ಸರ್, ಪ್ರತಿಯೊಂದು ಕೂಡ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ.
ಹೌದು
ನೋಡಿ, ಅಲ್ಲಿ ಕೆಲಸ ನಡೀತಿದೆ, ಮನೆಯದು ಕೆಲಸ ನಡೀತಿದೆ.
ಹೌದು
ಬಹುಶಃ ಇಲ್ಲೆಲ್ಲ ಮುಂದೆ ಒಂದು 5 ವರ್ಷದಲ್ಲಿ ಎಲ್ಲರೂ ಮನೆ ಕಟ್ಟಿಕೊಂಡು ಆರಾಮಾಗಿರ್ತಾರೆ ಅಂತ ನನ್ನ ಒಂದು ಅನಿಸಿಕೆ.
ಇದು ಮತ್ತೆ ಅಲ್ಲಿ ನಮ್ದು ಓವರ್ ಹೆಡ್ ಟ್ಯಾಂಕ್ ಅಲ್ಲಿಂದ ಸರ್, ಅಲ್ಲಿಂದನೇ ವಾಟರ್ ಸಪ್ಲೈ ಆಗುತ್ತೆ.
ಹೌದು, ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ವಾಟರ್ ಟ್ಯಾಂಕ್ ಅಲ್ಲ?
ಹೌದು ಹೌದು
ಎಸ್ ಎಸ್, ಅಲ್ಲಿಂದಾನೇ ಇಲ್ಲಿಗೆಲ್ಲ ನೀರಿನ ಸೌಲಭ್ಯ ಕೂಡ ಸಿಗುತ್ತೆ ಸರ್. ನನಗೆ ಸ್ಪೆಷಲಿ ಖುಷಿ ಆಯಿತು ಸರ್. ಈಗ ಒಂದು 1500 1300 ರೂಪಾಯಿ ಒಂದು ಇನ್ವೆಸ್ಟ್ಮೆಂಟ್ ಪ್ಲಾನ್ ಇದೆ ಅಂತ ಹೇಳಿದ್ರೆ ನಿಜವಾಗಿ ಇವತ್ತಿನ ದಿನದಲ್ಲಿ ಮಾಡ್ಕೊಳ್ಳೋದು ಒಳ್ಳೇದು.
ಹೌದು.
ಈಗ ಆಫ್ಟರ್ ಕೋವಿಡ್ ಎಲ್ಲವೂ ಕೂಡ ಪೀಕ್ ಹೋಗ್ಬಿಟ್ಟಿದೆ.
ಪೀಕ್ ಹೋಗಿದೆ ಸರ್.
ಹೌದೌದು, ಎಲ್ಲವುದರ ರೇಟ್ ಕೂಡ ತುಂಬಾ ಜಾಸ್ತಿ ಆಗಿದೆ.
ಹೌದು, ಪೀಕ್ ಹೋಗಿದೆ. ಹೌದು
ಹಾಗಾಗಿ ನಮ್ಮ ಮೈಸೂರಲ್ಲಿ ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋ ಯೋಚನೆಯಲ್ಲಿ ಇದ್ರೆ ಖಂಡಿತ ನನಗೆ ಬೆಂಗಳೂರಿಗಿಂತ Mysore ತುಂಬಾ ಇಷ್ಟ ಸರ್.
ಹೌದು ಸರ್.
ಒಂದು ಕ್ಲೀನ್ ಆಗಿರುತ್ತೆ ಇಲ್ಲಿ, ಆಮೇಲೆ ಮೈಸೂರಿಗೆ ಅದರದ್ದೇ ಆದಂತಹ ಪ್ರಾಮಿನೆನ್ಸ್ ಇದ್ದೇ ಇದೆ, ಅದು ಯಾವತ್ತೂ ಕೂಡ ಕಮ್ಮಿ ಆಗೋದಿಲ್ಲ.
ಹೌದು, ಇದ್ದೇ ಇದೆ. ಹೌದು
ಸೊ ನೀವು ಒಂದ್ಸಲ ಥಿಂಕ್ ಮಾಡಿ, ನಿಮ್ಗೇನಾದರೂ ಇಲ್ಲಿ ಲೇಔಟಿಗೆ ಬರಬೇಕು ಅಥವಾ ಸೈಟ್ಸನ್ನು ತಗೋಬೇಕು ಅನ್ನೋದಿದ್ರೆ ನೇರವಾಗಿ ಇವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ, ಇವರಿಗೆ ಕಾಂಟ್ಯಾಕ್ಟನ್ನು ಮಾಡ್ಬೋದು. ಸರ್, ನನಗಂತೂ ಸ್ಪೆಷಲಿ ಖುಷಿ ಆಯಿತು. ಸುತ್ತಮುತ್ತ ಎಲ್ಲ ತೋಟಗಳಿವೆ, ಗದ್ದೆಗಳಿವೆ, ಎಲ್ಲವೂ ಕೂಡ ಇದೆ.
ಹೌದು
ಅದ್ರ ಮಧ್ಯದಲ್ಲಿ ನೀವು ಒಂದು ಲೇಔಟನ್ನು ಬಿಲ್ಡ್ ಮಾಡಿದ್ದೀರಾ, ಇದು ಸ್ಪೆಷಲಿ ನಮ್ಮ ಜನಗಳಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂತೀನಿ.
ಹೌದು ಸರ್.
ಕೊನೆಯದಾಗಿ ನೀವೇನಾದರೂ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಹೇಳ್ಬೋದು ಸರ್.
ಸರ್ ನೋಡಿ, ನಾವು ಈಗ Heggadde Studio ವೀಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ಫಸ್ಟ್ ಒಂದ್ಸಾರಿ ಬಂದು ವಿಸಿಟ್ ಮಾಡಿ ಲೇಔಟ್ ನೋಡಿ, ಓಕೆನಾ?
Yes sir. ಹೌದು ಹೌದು.
ಸೊ ಲೇಔಟ್ ನೋಡಿ ಅವ್ರಿಗೆ ಇಷ್ಟ ಆದ್ರೆ ಸೊ ಆರಾಮಾಗಿ ಇನ್ವೆಸ್ಟ್ ಮಾಡಿ. ನಮ್ದಿರೋದೇ ಸೈಟ್ ಅವೈಲಬಿಲಿಟಿ ಇನ್ನೊಂದು 65 ಸೈಟ್ ಅವೈಲೇಬಲ್ ಇದೆ.
ಹೌದು.
ಟೋಟಲ್ 300 ಸೈಟ್ ಅಲ್ಲಿ ಆಲ್ರೆಡಿ ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಮನೆ ಕಟ್ಕೊಂಡು ಸ್ಟೇ ಮಾಡ್ತಾ ಇದ್ದಾರೆ.
ಹಾಂ ಹಾಂ. ಓಕೆ,
ಸೊ ನನಗೆ ಅನ್ಸುತ್ತೆ ಅಂದ್ರೆ ಒಂದ್ಸಾರಿ ಬಂದು ವಿಸಿಟ್ ಮಾಡಿದ್ರೆ ಡೆಫಿನೆಟ್ಲಿ ಇಷ್ಟ ಬೀಳ್ತಾರೆ ಲೇಔಟ್ನ.
ಇಷ್ಟ ಬೀಳ್ತಾರೆ 100% ಹೌದು.
ಹೌದು
ನೋಡಿ, ನಾನು ಕೂಡ ಇವತ್ತು ಬೆಂಗಳೂರಿಂದ ಇಲ್ಲಿವರೆಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ಡೀಟೇಲ್ ಆದ ಮಾಹಿತಿಯನ್ನು ಕೊಡಬೇಕು, ಜೊತೆಗೆ ನಾನೊಂದ್ಸಲ ನೋಡಿನೇ ಇಲ್ಲಿ ವಿಡಿಯೋ ಮಾಡಬೇಕು ಅಂತ ಬಂದಿರುವಂಥದ್ದು ಸರ್. ನನಗೆ ಸ್ಪೆಷಲಿ ಇಷ್ಟ ಆಯಿತು. ಸೊ ಹಾಗಾಗಿ ಈ ವಿಡಿಯೋನ ನಮ್ಮ ಜನತೆ ಮುಂದೆ ಇಟ್ಟಿದ್ದೀನಿ. ಇನ್ನೇನೇ ಡೌಟ್ಸ್ಗಳಿದ್ರು ಅಥವಾ ನಿಮ್ಗೇನಾದರೂ ಕ್ಲಾರಿಫಿಕೇಶನ್ ಬೇಕು ಅಂದರೂ ಕಮೆಂಟ್ ಬಾಕ್ಸಲ್ಲೂ ಬರಿಬಹುದು, ಇಲ್ಲ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಅವರಿಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಡೀಟೇಲ್ ಮಾಹಿತಿಯನ್ನು ತಗೋಬಹುದು. ನಿಮಗೆ ಏರಿಯಲ್ ವ್ಯೂವನ್ನು ಕೂಡ ನಾವು ಕೊಟ್ಟಿದ್ದೀವಿ, ಡ್ರೋನ್ ಶಾಟ್ಸಲ್ಲಿ ಕಂಪ್ಲೀಟ್ ಏನಿದೆ ಅದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. Studio ಕಡೆ ತುಂಬ.
ಸರ್, ಇನ್ನೂ ಒಂದು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ.
ಎಸ್ ಎಸ್ ಸರ್.
ಇವಾಗ ನೋಡಿ, ಅವ್ರಿಗೆ ಇನ್ನೇನಾದ್ರು ಟ್ರಸ್ಟ್ ಬಿಲ್ಡ್ ಆಗಬೇಕಾದ್ರೆ ಆಲ್ರೆಡಿ ನಮ್ಮ ಹತ್ರ ಕಸ್ಟಮರ್ ಸೈಟ್ ತಗೊಂಡಿರೋರ್ಗೆ ಅವರು ಸೇಲ್ ಡೀಡ್ ಹ್ಯಾಂಡ್ ಓವರ್ ಮಾಡೋ ಟೈಮಲ್ಲಿ ನಾವು ಇವನ್ ಅವರು ನಮ್ಮ ಲೇಔಟ್ ಬಗ್ಗೆ ಫೀಡ್ಬ್ಯಾಕು ಕೊಟ್ಟಿದ್ದಾರೆ.
ಹಾಂ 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 ಹಾಂ. ಓಕೆ
ಸೊ ನಮ್ಮದು ಉಪ್ಕಾರ್ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಇವನ್ ಇನ್ಸ್ಟಾಗ್ರಾಮ್ ಪೇಜು ಇದೆ, ಫೇಸ್ಬುಕ್ ಪೇಜು ಇದೆ, ಯೂಟ್ಯೂಬ್ ಚಾನೆಲ್ಲು ಇದೆ, ಅಲ್ಲಿ ಕೂಡ ಮಾಹಿತಿ ಇದೆ.
ಓಕೆ ಓಕೆ. ಅಲ್ಲೂ ಕೂಡ ಮಾಹಿತಿ ಇದೆ.
ಯಾಕಂದ್ರೆ ಅದು ಕಸ್ಟಮರ್ ಕೊಟ್ಟಿರೋ ಫೀಡ್ಬ್ಯಾಕ್, ಅದು ನಮ್ದು ಇರೋದಿಲ್ಲ.
ಎಸ್ ಎಸ್ ಎಸ್. ಹೌದು.
ಸೊ ಕಸ್ಟಮರ್ ಸೈಟ್ ಯಾರು ತಗೊಂಡಿರ್ತಾರೋ ಅವ್ರು ಕೊಟ್ಟಿರೋ ಫೀಡ್ಬ್ಯಾಕ್ ಇರುತ್ತೆ.
ಹಾಂ ಹಾಂ.
ಸೊ ಬೇಕಾದ್ರೆ ನಿಮ್ಗೂ ಕೊಡ್ತೀವಿ ಆ ಕ್ಲಿಪ್ಸು, ಬೇಕಾದ್ರೆ ನೀವು ಹಾಕ್ಬೋದು.
Okay okay. Yes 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 sir, yes sir, ಖಂಡಿತ.
ಅವ್ರು ಯಾವ ಸೈಟ್ ತಗೊಂಡಿದ್ರೆ ಆ ಸೈಟ್ ಓನರ್ಸ್ ಕೊಟ್ಟಿರೋ ಕ್ಲಿಪ್ಸ್ ಸರ್ ಅದೆಲ್ಲ.
Yes yes.
So ನಾವು ಮೈಸೂರಿಂದ ಬಂದಿರೋದು. ಸೊ ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಉದಯ್ ಶಂಕರ್ ಅನ್ನೋರು ಅವರೊಬ್ಬರು ಸೈಟ್ ತಗೊಂಡಿದ್ರು. ಸೊ ಅವ್ರು ರೆಫರ್ ಮಾಡಿದ್ದಕ್ಕೆ ನಾವಿಲ್ಲಿ ಸೈಟ್ ಜಾಗ ನೋಡೋಕೆ ಬಂದಿದ್ದು. ಸೊ ಲೊಕ್ಯಾಲಿಟಿ ತುಂಬ ಚೆನ್ನಾಗಿದೆ, ಮತ್ತು ಸರ್ವೀಸು ಎಲ್ಲ ಚೆನ್ನಾಗಿದೆ, ಮತ್ತು ಮುಂದೆ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಜಾಗ ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇದೆ.
ಉಪ್ಕಾರ್ ವೆಂಚರ್ಸ್ ಅವ್ರದ್ದು ಉಪ್ಕಾರ್ ವಿಂಟೇಜ್ನ ನೋಡಿದ್ವಿ. ಆಮೇಲೆ ಒಳಗಡೆ ಬಂದು ನೋಡಿದ ಮೇಲೆ ತುಂಬ ಇಷ್ಟ ಆಯಿತು. ಒಂದು ಒಳ್ಳೆಯದೇನೆಂದರೆ ಇಲ್ಲಿ ಮನೆಗಳಿದೆ ಮತ್ತು ಹೈವೇಗೆ ಅಟ್ಯಾಚ್ ಇದೆ ಲೇಔಟು. ಸೊ ಅವರು ಚೆನ್ನಾಗಿ ನಮಗೆಲ್ಲ ತೋರಿಸಿ ಎಕ್ಸ್ಪ್ಲೇನ್ ಮಾಡಿ ಈವನ್ ಲೀಗಲಾಗಿ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅದೆಲ್ಲ ಪ್ರೊವೈಡ್ ಮಾಡಿದರು. ತುಂಬ ಇಷ್ಟ ಆಯಿತು. ಸೊ ನಾವಿಲ್ಲಿಗ 3 ಸೈಟ್ ತೊಗೊಳ್ಳೋ ಥರ ಉಪ್ಕಾರ್ ಅವರು ನಮಗೆ ಉಪಕಾರ ಮಾಡಿದ್ದಾರೆ, ಅದಕ್ಕೆ ಧನ್ಯವಾದಗಳು.
ಸೊ ಸೈಟ್ ಎಲ್ಲ very well planned and well developed ಇದೆ. ತುಂಬಾ ಇಷ್ಟ ಆಯಿತು ಮತ್ತು ರೀಸನಬಲ್ ಪ್ರೈಸ್ ಅನಿಸ್ತು ನಮಗೆ. ಸೊ ಬಂದು ತೊಗೊಂಡ್ವಿ. ಮತ್ತು ಸ್ಟಾಫ್ಸ್ ಎಲ್ಲ ತುಂಬ ಹೆಲ್ಪ್ಫುಲ್ ಆಗಿದ್ದರು. ಡಾಕ್ಯುಮೆಂಟೇಷನ್ ಪ್ರೊಸೀಜರ್ಸ್ ಎಲ್ಲ ಅಷ್ಟೇನು ಟಫ್ ಅನಿಸ್ಲಿಲ್ಲ ನಮಗೆ. ಸೊ ಫ್ಯೂಚರಲ್ಲಿ ಒಳ್ಳೆ ಇನ್ವೆಸ್ಟ್ಮೆಂಟ್ ಅನ್ನಿಸ್ತು. ಸೊ ಎಲ್ಲರೂ ಬಂದು ಇಲ್ಲೊಂದು ಸಲ ನೋಡಿ ತೊಗೋಬೇಕು ಅಂತ ಹೇಳ್ತೀನಿ.
ಚೆನ್ನಾಗಿದೆ ಲೇಔಟೆಲ್ಲ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ರಿಜಿಸ್ಟ್ರೇಷನ್ ಎಲ್ಲ ಆಗಿದೆ. ಈಗ ಅದೇ ಸೇಲ್ ಡೀಡ್ ತಗೋಬೇಕು, ಅದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. ಚೆನ್ನಾಗಿತ್ತು ಓವರ್ ಆಲ್ ಎಕ್ಸ್ಪೀರಿಯನ್ಸ್, ನಮ್ಗೆ ತುಂಬ ಇಷ್ಟ ಆಯಿತು.
ಬೆಂಗಳೂರಿನಿಂದ ಬಂದಿದ್ದೀನಿ. ಹುಣಸೂರು ಟೌನ್ ಲಿಮಿಟ್ಸಲ್ಲಿ ಉಪ್ಕಾರ್ ವೆಂಚರ್ಸ್ ಲೇಔಟನ್ನು ನೋಡಿದ್ವಿ. ಇದರಲ್ಲಿ ಏನು ವಿಶೇಷತೆ ಇದೆ ಅಂತ ನಾನು ಗಮನಿಸಿದ್ದೀನಿ ಅಂದರೆ, ತುಂಬ ಚೆನ್ನಾಗಿ ಪಾರ್ಕ್ಗಳನ್ನು ಡೆವಲಪ್ಮೆಂಟ್ ಮಾಡಿದ್ದಾರೆ, ರೋಡ್ ವಿಡ್ತ್ಗಳನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಡ್ರೈನೇಜ್ ಇದೆ, ಆಮೇಲೆ ಈ ಗಿಡ ಮರಗಳನ್ನು ತುಂಬ ಚೆನ್ನಾಗಿ ಹಾಕಿದ್ದಾರೆ, ಆಮೇಲೆ ಸ್ಯಾನಿಟರಿ ವ್ಯವಸ್ಥೆ ಕೂಡ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಹೀಗಾಗಿ ನನಗೆ ಭಾಳ ಇಷ್ಟ ಆಯ್ತು ಇದು.
ನೋಡೋಕೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಡೆವಲಪ್ಮೆಂಟು ಚೆನ್ನಾಗಿ ಮಾಡಿದ್ದಾರೆ. ರೈಟು ಕೂಡ ನನಗೆ ಚೆನ್ನಾಗಿ ಇಷ್ಟ ಆಯಿತು. ಎಲ್ಲ ಆಲ್ರೆಡಿ ಮನೆಯೆಲ್ಲ ಆಗಿದೆ. ಹಂಗಾಗಿ ನನಗೆ ತುಂಬ ಇಷ್ಟ ಆಗಿ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ, ತಗೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ತಗೊಂಡ್ರೆ ಒಳ್ಳೇದು ಅಂತ ಅನಿಸಿ ನಾನು ಎಲ್ಲರೂ ಬೇರೆ ನಾಲ್ಕು ಜನ ಕೇಳಿಬಿಟ್ಟು ತೊಗೊಂಡಿದ್ದೀನಿ.
ಸೊ ಇವತ್ತು ಮಾಹಿತಿಯನ್ನು ಕೊಟ್ಟು ಇಷ್ಟೆಲ್ಲವನ್ನ ತೋರಿಸಿದ್ರೆ ನಮಗೆ, ಸ್ಪೆಷಲಿ ಒಂದು 2-3 ರೌಂಡ್ ನಾವು ಹೋಗಿ ಬಂದ್ವಿ.
ಹೌದು,
ಸೊ ನಿಮ್ಮ ಉಪ್ಕಾರ್ ವೆಂಚರ್ಸ್ ಸಂಸ್ಥೆಗೆ ಮತ್ತು ನಿಮಗೆ ಸ್ಪೆಷಲಿ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದ sir. Thank you, thank you, thank you.
thank you sir, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇಲ್ಲಿ ನಾವು ಯಾಕೆ ವಿಸಿಟ್ ಮಾಡಿ ಈ ಎಲ್ಲ ಮಾಹಿತಿಯನ್ನು ನಿಮ್ಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಒಂದು Heggadde Studio ಅಂದರೆ ಒಂದು ಟ್ರಸ್ಟ್ ಇದೆ. ಸೊ ಹಾಗಾಗಿ ನಾನೇ ಇಲ್ಲಿಗೆ ಬಂದು ಈ ವಿಡಿಯೋನ ಮಾಡಿರುವಂಥದ್ದು, ಇಲ್ಲಿರುವ ಮಾಹಿತಿಯನ್ನು ನಿಮ್ಮ ಮುಂದೆ ಪ್ರಸಾರ ಮಾಡಿರುವಂಥದ್ದು. ಹಾಗಾಗಿ ನಿಮಗೆ ಇನ್ನೂ ಡೌಟ್ಸ್ಗಳು ಇರಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳೋ ಮುಂಚೆ ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿ. ಸುಮ್ಮನೆ ನಾವೆಲ್ಲೋ ಕೂತ್ಕೊಂಡು ಏನೋ ನೋಡಿಕೊಂಡು ಸುಮ್ಮನೆ ಇರೋದಲ್ಲ, ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಬೇಕು, ಡಾಕ್ಯುಮೆಂಟೇಷನ್ನ ಚೆಕ್ ಮಾಡಬೇಕು. ಜೊತೆಗೆ ಇವ್ರ ಟೀಮನ್ನು ನೀವು ಒಂದ್ಸಲ ಭೇಟಿಯಾಗಿ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆಮೇಲೆ ಜೊತೆಗೆ ಇದೆಲ್ಲವನ್ನ ನೀವು ಫ್ರೀಯಾಗಿ ವಿಸಿಟ್ ಮಾಡಿಕೊಂಡು ಹೋಗ್ಬೋದು. ಸೆಕ್ಯೂರಿಟಿ ಹತ್ರ ಹೇಳಿದ್ರೆ ಒಳಗಡೆ ಕಚೇರಿ ಇದೆ, ಅಲ್ಲಿ ಕರ್ಕೊಂಡು ಬಂದು ಬಿಡ್ತಾರೆ. ಇದು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಎಲ್ಲ ಮಾಹಿತಿಗೆ ನಮ್ಮ Heggadde ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.